ನೋಡಿ, ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ. ಇದು ಗಟ್ಟಿ ಬರ್ತದೆ, ಸ್ವಲ್ಪ ಟೊಳ್ಳು ಬರ್ತದೆ.
ಎರಡು ಎಂಟು ಗ್ರಾಮ್.
ಎಂಟು ಗ್ರಾಮ್.
ಇದು ಡಿಸೈನ್ ಮೇಲೆ ಡಿಫ್ರೆನ್ಸ್.
ಡಿಪೆಂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೋಡಿ ಏನಿದು.
ಸರಿ, ಅದನ್ನೇ ಕೊಡಿ ಏಟ್ ಈ ಕಡೆ.
ಹ್ಞೂ.
ನಾನು ಗೋಲ್ಡ್ ಜ್ಯುವೆಲರಿ ಶಾಪ್ಗೆ ಬರ್ತಾ ಇದ್ದೀನಿ. ಈಗ ದೊಡ್ಡ ದೊಡ್ಡ ಅಂಗಡಿ ಅಂತಂದರೆ ನಾನೊಂದು ಚಿಕ್ಕ ಅಂಗಡಿಗೆ ಬರ್ತಾ ಇದ್ದೀನಿ. ದೊಡ್ಡ ಶೋರೂಮ್ಗಳು ಅಂತಂದರೆ Malabar jewellers, Lalitha jewellers, Bhima jewellers. ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಅಂದರೆ ಗೋಲ್ಡ್ ಸ್ಕೀಮ್ ಅಂದರೆ ಗೋಲ್ಡ್ ಚೀಟಿ ಹಾಕೋದು ಹೇಗೆ ಏನು ಅನ್ನೋದು ಇದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ. ಚಿಕ್ಕ ಅಂಗಡಿಯಿಂದ ನಮಗೆ ಎಷ್ಟು ಸೇವ್ ಆಗುತ್ತೆ, ದೊಡ್ಡ ಅಂಗಡೀಲಿ ತೊಗೊಂಡ್ರೆ ನಮಗೆ ಎಷ್ಟು ಲಾಸ್ ಆಗುತ್ತೆ, ಸೇವ್ ಆಗುತ್ತೆ, ಎಲ್ಲದ್ರ ಬಗ್ಗೆ ನಿಮಗೆ ಇದರಲ್ಲಿ ಮಾಹಿತಿ ಇದೆ. ಈಗ ಎಲ್ರಿಗೂ ಒಡವೆ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿರೋದ್ರಿಂದ ಈಗ ಒಡವೆಗಳ್ನ ತೊಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಏನು ಅಂತಂದರೆ ಈ ಥರ ನಾವು ಒಂದು ಚೀಟಿ ಮುಖಾಂತರ ಕಟ್ಕೊಂಡು ತೊಗೊಂಡೋದ್ರೆ ಏನೋ ನಮ್ಮ ಕೈಲಿ ಎಷ್ಟಾಗುತ್ತೆ, ಐದು ಗ್ರಾಮು ಹತ್ತು ಗ್ರಾಮು ಈ ಥರ ಚಿಕ್ಕ ಚಿಕ್ಕದಾಗಿ ತೊಗೋಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಒಂದು ಮಾಹಿತಿ ಕೊಡ್ತೀನಿ. ನಾನು ಇಲ್ಲಿಗೆ ಬಂದಿದ್ದೆ, ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಮುಂಚೆ ಎಲ್ಲ ನಾವು ಇವತ್ತೇನು ರೈಟ್ ಇರುತ್ತೆ ಒಡವೆ ರೇಟು, ಅವತ್ತೊಂದು ರೈಟ್ಗೆ ನಾವು ಚೀಟಿ ಹಾಕಿದ್ರೆ ಹತ್ತು ತಿಂಗಳು ಆದ ನಂತರ ಅವತ್ತಿನ ರೈಟ್ಗೆ ಒಡವೆನ ಕೊಡ್ತಾಯಿದ್ರು. ನಾನು ಅವಾಗೆಲ್ಲ ಅದೇ ಥರ ನಾನು ತೊಗೊತಾಯಿದ್ದೆ. ಇವಾಗ ರೈಟು ಜಾಸ್ತಿ ಆಗಿರೋದ್ರಿಂದ ಏನು ಮಾಡ್ತಾಯಿದ್ದಾರೆ ಅಂತಂದರೆ ಇವತ್ತು ಏನು ರೈಟ್ ಐತೆ ಅವತ್ತೊಂದು ರೇಟ್ಗೆ ಅವರು ಆವತ್ತು ಚೀಟಿ ಹಾಕಿಸ್ಕೊತಾರೆ. ಬಟ್ ಹತ್ತು ತಿಂಗಳಾದ ನಂತರ ಎಷ್ಟಿರುತ್ತೆ ಗೋಲ್ಡ್ ಅವತ್ತಿನ ರೈಟು, ಆ ರೈಟ್ಗೆ ನಮಗೆ ಒಡವೆ ಕೊಡ್ತಾರೆ. ನಾವೀಗ ಎಕ್ಸಾಂಪಲ್ ಹತ್ತು ಸಾವಿರ ಕಟ್ತೀವಿ ತಿಂಗಳಿಗೆ ಅಂತ ಅಂದರೆ ಹತ್ತು ತಿಂಗಳಾದಮೇಲೆ ಅದಕ್ಕೆ ಹತ್ತು ಸಾವಿರನ ಸೇರಿಸ್ಬಿಟ್ಟು ನಮಗೆ ಕೊಡ್ತಾರೆ. ಒಂದು ಸ್ಕೀಮು ಆ ಥರ ಇರುತ್ತೆ. ಇನ್ನೊಂದು ಸ್ಕೀಮ್ ಹೇಗೆ ಅಂತ ಹೇಳಿದ್ರೆ, ನಾವು ಇವತ್ತೊಂದು ರೈಟ್ಗೆ ಚೀಟಿನ ಕಟ್ಟಿದ್ದೀವಿ ಅಂತ ಹೇಳಿದ್ರೆ, ಅವತ್ತು ಇವತ್ತೊಂದು ರೈಟು ಹನ್ನೊಂದು ಸಾವಿರದ ಇನ್ನೂರು ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ. ಇವತ್ತೊಂದು ರೈಟ್ ಆದಮೇಲೆ ನೆಕ್ಸ್ಟ್ ತಿಂಗಳು ಮತ್ತೆ ಜಂಪ್ ಆಗಿರುತ್ತೆ, ಒಂದು ಇನ್ನೂರು ಮುನ್ನೂರು ಜಾಸ್ತಿ ಆಗುತ್ತೆ ಅಂದರೆ ಅವತ್ತೊಂದು ರೈಟ್ಗೆ ಹ್ಯಾಡ್ ಮಾಡ್ತಾರೆ. ಹಂಗೆ ಪ್ರತಿ ತಿಂಗಳು ಎಷ್ಟೆಷ್ಟು ಆಗ್ತಾ ಹೋಗುತ್ತೆ ಆ ಥರ ಹ್ಯಾಡ್ ಮಾಡ್ಕೊಂಡು ಹೋಗ್ತಾರೆ. ಇದು ಒಂದು ಸ್ಕೀಮ್ ಇರುತ್ತೆ. ಮತ್ತು ಇನ್ನೊಂದು ಮೂರನೇ ಸ್ಕೀಮ್.
ಹತ್ತು ಗ್ರಾಮ್ ಕೊಡ್ತೀನಿ ನಿಮಗೆ, ಮಾಡಿಸ್ಕೊಡ್ತೀನಿ. ಹನ್ನೆರಡು ಗ್ರಾಮ್ ಇದೆ, ಹತ್ತು ಗ್ರಾಮ್ ಮಾಡ್ಬೋದು.
ತಗೊಳಂಗಿದ್ರೆ ಇಪ್ಪತ್ತು ಗ್ರಾಮ್ ತಗೋ. ಎಷ್ಟು ಬೀಳುತ್ತೆ ಇಪ್ಪತ್ತು ಗ್ರಾಮ್ಗೆ ಟೋಟಲ್ಲು ನೋಡೋಣ ಲೆಕ್ಕ ಹಾಕಿ.
ಇಪ್ಪತ್ತು ಗ್ರಾಮ್ಗೆ ಇವತ್ತಿನ ರೇಟ್ಗೆ ನಿಮಗೆ
ನೀವು ಕಮ್ಮಿ ಹಾಕ್ಬೇಕು ಸ್ವಲ್ಪ, ಅಷ್ಟೇ ರೇಟ್ ಇದು ಮಾಡಬೇಡಿ ನೀವು. ನಾವೆಲ್ಲರೂ ಇಲ್ಲಿಗೆ ಕರ್ಕೊಂಡ್ ಬರ್ತೀನಿ ಕಸ್ಟಮರ್ ಎಲ್ಲ. ನೀವು ಮಾತ್ರ
ಎರಡು ಲಕ್ಷ ಐವತ್ತೆರಡು ಸಾವಿರ ಆಗುತ್ತೆ.
ಇಪ್ಪತ್ತು ಗ್ರಾಮ್ಗೆ ಎರಡು ಲಕ್ಷದ ಐವತ್ತೆರಡು ಸಾವಿರ ಬೀಳುತ್ತಾ?
ಹಾಲ್ಮಾರ್ಕ್ ಚಿನ್ನ ನೈನ್ ಒನ್ ಸಿಕ್ಸ್.
ಅಂದರೆ ಹತ್ತು ಗ್ರಾಮ್ಗೆ ಎಷ್ಟು ತೆಗೆದ್ರಿ ನೀವು?
ಒಂದು ಗ್ರಾಮ್.
ಒಂದು ಗ್ರಾಮ್, ಎರಡು ಗ್ರಾಮ್ ಚಿನ್ನದ ಲೆಸ್ಸು.
ಎರಡು ಗ್ರಾಮ್, ಇಪ್ಪತ್ತು ಗ್ರಾಮ್ ಎರಡು ಗ್ರಾಮ್.
ಇಪ್ಪತ್ತು ಗ್ರಾಮ್ ಎರಡು ಗ್ರಾಮು. ಎರಡು ಗ್ರಾಮ್ ಹೋಯ್ತು ಅಂದರೆ ಅದ್ರಲ್ಲಿ ಅಮೌಂಟ್ ಎಷ್ಟು ಲೆಸ್ ಆಗುತ್ತೆ? ಒಂದು ಗ್ರಾಮ್ ಚಿನ್ನದ ಲೆಸ್ ಆಯ್ತದೆ.
ಎರಡು ಗ್ರಾಮ.
ಹ್ಞೂ, ಎರಡು ಗ್ರಾಮ್ ಚಿನ್ನ ತೆಗೆದ್ರೆ ಅದು ಅಮೌಂಟು ನಮ್ಗೆ ಎಷ್ಟು ಇದಾಗುತ್ತೆ ಅಂತ ಕೇಳ್ತಿರೋದು.
ಎರಡು ಗ್ರಾಮ್ ಚಿನ್ನಕ್ಕೆ ನಿಮ್ಗೆ ಇವತ್ತಿನ ರೇಟ್ ಎಷ್ಟು?
ಹನ್ನೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಹೋಗುತ್ತೆ.
ಇಪ್ಪತ್ತ್ಮೂರು ಸಾವಿರ ಹೋಗುತ್ತೆ. ಅದು ಎಕ್ಸ್ಟ್ರಾ ಆದಂಗೆ ಲೆಕ್ಕ ಇಪ್ಪತ್ತ್ಮೂರು ಸಾವಿರ.
ಹ್ಞೂ ಹ್ಞೂ
ಹಾಂ, ಮತ್ತು ಇನ್ನೂರೈವತ್ತು ರೂಪಾಯಿ ಕೂಲಿ ಹಾಕ್ತೀರಿ ಒಂದು ಗ್ರಾಮ್ಗೆ.
ಒಂದು ಗ್ರಾಮ್ಗೆ.
ಒಂದು ಗ್ರಾಮ್ಗೆ ಅಂದರೆ ಇಪ್ಪತ್ತು ಗ್ರಾಮ್ಗೆ ಎಷ್ಟು ಬೀಳುತ್ತೆ ಕೂಲಿ? ಇನ್ನೂರೈವತ್ತು ರೂಪಾಯಿ ನನಗೆ ಐದು ಸಾವಿರ.
ಐದು ಸಾವಿರ.
ಈಗ.
ಅಂಗಡಿಗಳಲ್ಲಿ ಹೇಗೆ ಅಂತಂದರೆ, ನಾವೀಗ ಹತ್ತು ಗ್ರಾಮ್ ಚಿನ್ನ ತೊಗೊಂಡ್ವಿ ಅಂದರೆ ಹತ್ತು ಗ್ರಾಮಲ್ಲಿ ಒಂದು ಗ್ರಾಮ್ ಚಿನ್ನನ ಲೆಸ್ ಮಾಡ್ತಾರೆ. ಆವಾಗ ನಮಗೆ ಲೆಸ್ ಮಾಡಿದಾಗ ಒಂದು ಗ್ರಾಮ್ ಚಿನ್ನದ ರೈಟ್ ಎಕ್ಸ್ಟ್ರಾ ನಮಗೆ ಅಮೌಂಟ್ ಬೀಳುತ್ತೆ. ಆಮೇಲೆ ಕೂಲಿ ಹಾಕ್ತಾರೆ. ಒಂದು ಗ್ರಾಮ್ಗೆ ಇವತ್ತಿರೋದು ಇನ್ನೂರೈವತ್ತು ರೂಪಾಯಿ. ಆವಾಗ ಹತ್ತು ಗ್ರಾಮ್ಗೆ ಇನ್ನೂರೈವತ್ತು ರೂಪಾಯಿನಾಗೆ ಎಷ್ಟು ಬೀಳುತ್ತೆ ಅದು ಕೂಲಿ ಬೀಳುತ್ತೆ. ಈ ಥರ ಇವೆರಡು ಇಲ್ಲಿ ಬ್ಯಾಲೆನ್ಸ್ ಮಾಡಿ ಎಷ್ಟು ಬರುತ್ತೆ ಅಮೌಂಟು ಅಷ್ಟನ್ನ ಹಾಕ್ತಾರೆ. ದೊಡ್ಡ ದೊಡ್ಡ ಶೋರೂಮಲ್ಲಿ ಏನು ಮಾಡ್ತಾರೆ, ಮೇಕಿಂಗ್ ಚಾರ್ಜ್ ಇಲ್ಲ, ವೇಸ್ಟೇಜ್ ಇಲ್ಲ ಅಂತ ಹೇಳ್ತಾರೆ. ಬಟ್ಟು ಜಿ ಎಸ್ ಟಿ ಎಲ್ಲ ಸೇರಿಸಿ ಆ್ಯಡ್ ಮಾಡಿ ಅಲ್ಲಿಗೆ ಅಲ್ಲಿಗೆ ಬರುತ್ತೆ. ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇಲ್ಲ. ಚಿನ್ನದ ಅಂಗಡಿಯವರು ಯಾರೂ ಸುಮ್ಮನೆ ಕೊಡಲ್ಲ. ನಮ್ಗೆ ಅಲ್ಲಿ ಸೇವ್ ಆಗುತ್ತೆ ಇಲ್ಲಿ ಸೇವ್ ಆಗುತ್ತೆ ಅನ್ನೋದು ಸುಳ್ಳು. ನಮಗೇನು ಅಂತಂದರೆ ಅಲ್ಲಿ ವೇಸ್ಟೇಜ್ ಮೇಕಿಂಗ್ ಇಲ್ಲ ಅಂತ ಹೇಳ್ಬಿಟ್ಟು ದೊಡ್ಡ ಅಂದರೆ ದೊಡ್ಡ ದೊಡ್ಡ ಅಂಗಡಿಗಳಿಗೆ ಹೋಗ್ತಾರೆ. ಬಟ್ ಅಲ್ಲಿ ಜಿ ಎಸ್ ಟಿ ಎಲ್ಲ ಸೇರಿಸಿ ಆ್ಯಡ್ ಮಾಡಿ ಅಲ್ಲಿಗೆ ಅಲ್ಲಿಗೆ ಹಾಕ್ತಾರೆ. ಅವರೊಂದೊಂದು ಸ್ಕೀಮ್ ಮಾಡ್ಕೊಂಡಿರ್ತಾರೆ ಅಂತಂದರೆ ಆ ಸ್ಕೀಮ್ಗೆ ಯಾವ ಥರ ಸೇವ್ ಆಗುತ್ತೆ ಅವ್ರಿಗೆ ಅನ್ನೋದನ್ನ ಬೆನಿಫಿಟ್ ನೋಡಿಕೊಂಡೇ ಎಲ್ಲ ಶೋರೂಮ್ಗಳು ಮಾಡೋದು. ಯಾರೂ ಸುಮ್ಮನೆ ಏನೂ ಮಾಡಲ್ಲ ಅನ್ನೋದು ನಾನು ಅಲ್ಲೂ ನೋಡಿದ್ದೀನಿ, ನಾನು ಇಲ್ಲೂ ನೋಡಿದ್ದೀನಿ. ಎರಡು ಕಡೆಯೂ ನೋಡಿ ನಮ್ಗೆ ಎಷ್ಟು ಸೇವ್ ಆಗ್ತು ಅಂತಂದರೆ ಅಲ್ಲಿ ಏನಿಲ್ಲ, ಎರಡೂ ಒಂದೇ ಥರನೇ ಅಂತ ನನಗನ್ಸಿರೋದು, ನನಗೆ ಗೊತ್ತಿರೋ ಹಾಗೆ ನಾನು ಹೇಳ್ತಾ ಇದ್ದೀನಿ. ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇಲ್ಲ. ಇವಾಗ ಹತ್ತು ಗ್ರಾಮ್ ಚಿನ್ನ ತೊಗೊಂಡ್ವಿ. ಈಗ ಹತ್ತು ಗ್ರಾಮ್ ಚಿನ್ನದಲ್ಲಿ ಒಂದು ಗ್ರಾಮ್ ಚಿನ್ನ ವೇಸ್ಟೇಜ ತೆಗೆದ್ರು. ಅದಾದಮೇಲೆ ಇವಾಗ ಹತ್ತು ಗ್ರಾಮ್ ಕೂಲಿ ಮಾಡಿರ್ತಾರಲ್ಲ ಅವರು, ಹತ್ತು ಗ್ರಾಮ್ ಚಿನ್ನದ್ದು ಒಂದೊಂದು ಗ್ರಾಮ್ಗೆ ಇನ್ನೂರೈವತ್ತು ರೂಪಾಯಿ ಹಾಕ್ತಾರೆ. ಅದು ಎರಡೂವರೆ ಸಾವಿರ ಹಾಕಿದ್ರು. ಇವಾಗ ನಮಗೆ ಅಲ್ಲಿ ಎಷ್ಟು ಆಗ್ತು ಅಂದ್ರೆ ಅಮೌಂಟು ಹನ್ನೊಂದು ಸಾವಿರದ ಇನ್ನೂರು ಮತ್ತು ಎರಡೂವರೆ ಸಾವಿರ. ಇದು ನಮಗೆ ಎಕ್ಸ್ಟ್ರಾ ಚಾರ್ಜ್ ಬೀಳುತ್ತೆ ನಾವು ಒಡವೆ ತಗೊಳ್ಳುವಾಗ. ಆಗ ಎಲ್ಲರೂ ಅನ್ಕೊತಿರ್ತಾರೆ, ಅಯ್ಯೋ ಹನ್ನೊಂದು ಸಾವಿರದ ಇನ್ನೂರು ಆಯ್ತು, ಅಯ್ಯೋ ಕೂಲಿ ವೇಸ್ಟೇಜೆಲ್ಲ ಹಾಕ್ಬಿಟ್ಟು ಅಷ್ಟು ಹಾಕ್ತಾರೆ ಅಂತಾರಲ್ಲ, ಇದೇ ಥರ ಕೂಲಿ ವೇಸ್ಟೇಜ ಅಂಗಡಿಗಳಲ್ಲಿ ತೆಗಿಯೋದು. ಈಗ ಹನ್ನೊಂದು ಸಾವಿರದ ಇನ್ನೂರು ಇತ್ತು ಅಂತಂದರೆ ಈಗ ಹನ್ನೆರಡು ಸಾವಿರ ಚಿಲ್ಲರೆ ಬೀಳುತ್ತೆ ಒಡವೆ ರೇಟು. ಈ ಥರ ಕೂಲಿ ವೇಸ್ಟೇಜಿಂದ. ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.